ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ration card ತಿದ್ದುಪಡಿ ಬಿಟ್ಟಿದ್ದಾರೆ, ಹೋಗಿ ತಿದ್ದುಪಡಿನ ಮಾಡಿಸ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳಿದೆ. ಬಟ್ ನಾನು ವಿಡಿಯೋ ಮಾಡಿರೋದು ಕರೆಕ್ಟಾಗಿತ್ತು, ಬಟ್ ಆದರೆ ಟೈಮಿಂಗ್ಸ್ ಮಾತ್ರ ಚೇಂಜ್ ಆಗಿತ್ತು. ಯಾವ ಟೈಮಿಂಗ್ಸ್ ಕೊಟ್ಟಿದ್ರು? ಮೈನು ತಿದ್ದುಪಡಿಗೆ 4ರಿಂದ 5 ಗಂಟೆ ತನಕ ಬಿಟ್ಟಿದ್ರು ಸರ್ವರ್. ಆದ್ರೆ ಮೂರನೇ ಸರ್ವರ್ ಬಿಟ್ಟಿದ್ರು, ಥರ್ಡ್ ಸರ್ವರ್. ಅದೇ ರೀತಿ ನೆಕ್ಸ್ಟ್ ಹೊಸ ration card ಯಾವಾಗ ಬಿಟ್ಟಿದ್ರು ಅಂದ್ರೆ ಮೈನ್ ಆಗಿ 11ರಿಂದ 12 ಗಂಟೆ ತನಕ ಹೊಸ ration ಕಾರ್ಡ್ಗೆ ಅರ್ಜಿಯನ್ನ ಬಿಟ್ಟಿದ್ರು. ಬಟ್ ಆದ್ರೆ ಮೈನ್ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ತರದ ನೋಟಿಸ್ ಕೊಡ್ದೇನೆ ಇಮಿಡಿಯೇಟ್ಲಿ ಬಿಟ್ಟಿದ್ರು. ಬಟ್ ಸರ್ವರ್ ಸಿಕ್ಕಾಪಟ್ಟೆ ವರ್ಕ್ ಆಗ್ತಿತ್ತು. ಎಷ್ಟೋ ಜನ 3 3, 4 4, 5 5, 6 6 ಅಪ್ಲಿಕೇಶನ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ಎಷ್ಟೋ ಜನ, ಅರ್ಥ ಆಯ್ತಾ? ಸುಮಾರು ಅಪ್ಲಿಕೇಶನ್ಸ್ಗಳು ಕಂಪ್ಲೀಟ್ ಆಗಿದೆ, ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿಗಳಾಗಿರ್ಬೋದು. ಏನಕ್ಕೋಸ್ಕರ ನಿನ್ನೆ ಮಾತ್ರ ಸರ್ವರ್ ಇತ್ತು? ಇದು ಕ್ವಶನ್ ನಿಮಗೆ ಕಾಡ್ತಿರ್ಬೋದು. ಮೈನ್ ಆಗಿ ಏನಪ್ಪಾ ಅಂದ್ರೆ ನಿನ್ನೆ ಯಾರಿಗೂ ಸಹ ನೋಟಿಸ್ ಕೊಟ್ಟಿರ್ಲಿಲ್ಲ, ಅರ್ಥ ಆಯ್ತಾ? ಜನಗಳು ಜಾಸ್ತಿ ಇರ್ಲಿಲ್ಲ, ಅದೇ ರೀತಿ ಸೈಬರ್ ಹತ್ರ ಯಾರು ಸಹ ಬಂದೇ ಇರ್ಲಿಲ್ಲ, ಅರ್ಥ ಆಯ್ತಾ? ನಾವು ಅಪ್ಲಿಕೇಶನ್ ಯಾವುದನ್ನ ಕಂಪ್ಲೀಟ್ ಮಾಡಿರೋದು ಅಂದ್ರೆ ಮೈನ್ ಆಗಿ ಕಾಂಟ್ಯಾಕ್ಟ್ ಅಲ್ಲಿ ಹತ್ತಿರದಲ್ಲಿ ಯಾರು ಇರ್ತಾರೋ ಅಂಥವ್ರನ್ನ ಕರೆಸ್ಕೊಂಡು ಇಮಿಡಿಯೇಟ್ಲಿ ಅದು ration card ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಅಂಥವನ್ನ ಕ್ಲಿಯರ್ ಮಾಡುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತವೆ, ಅರ್ಥ ಆಯ್ತಾ? ಎಷ್ಟೋ ಜನ ಇದೇ ತರ ಮಾಡಿರ್ತಾರೆ. ಅದೇ ರೀತಿ ಇನ್ನೊಂದು ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಒಂದು ಸೆಟ್ ಜೆರಾಕ್ಸ್ಗಳನ್ನ ಇಸ್ಕೊಂಡು ಅವ್ರ ಫೋನ್ ನಂಬರ್ ಇಸ್ಕೊಂಡು OTP ಮೂಲಕನೂ ಸಹ ಮಾಡಿರ್ತಾರೆ. ಈ ಥರನೂ ಉಂಟು. ಬಟ್ ಆದರೆ ಸರ್ವರ್ ಸಿಕ್ಕಾಪಟ್ಟೆ ಫ್ರೀ ಆಗಿತ್ತು, ಇದರಲ್ಲಿ ಯಾವುದೇ ಥರದ ಒಂದು ಅನುಮಾನಗಳೇ ಇಲ್ಲ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಸರ್ವರ್ ವರ್ಕ್ ಆಗ್ತಿತ್ತು. ಬಟ್ ನೋಟಿಸ್ ಕೊಟ್ಬಿಟ್ಟು ಏನಾದರೂ ಹಂಗೆ ಸಡನ್ಲಿ ಏಕ್ದಮ್ ಬಿಟ್ಟಿದ್ದಿದ್ರೆ ಏನಾಗ್ತಿತ್ತು ಅಂದರೆ ಮೇಯ್ನಾಗಿ ಸರ್ವರ್ ಜಾಮ್ ಆಗ್ತಿತ್ತು. ಇದು ಮೈನ್ ಪ್ರಾಬ್ಲಮ್. ಯಾಕೆ ಅಂದರೆ ಎಲ್ಲರೂ ಅಟ್ ಎ ಟೈಮ್ ಒಂದೇ ಸರಿ ಬಂದು ಅಪ್ಲಿಕೇಶನ್ಸ್ಗಳು ಒಟ್ಟಿಗೆ ಹಾಕಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಸರ್ವರ್ ಸಿಕ್ಕಾಪಟ್ಟೆ ಸ್ಲೋ ಇರ್ತದೆ, ಅರ್ಥ ಆಯ್ತಾ? ಒಬ್ರದ್ದು ಕಂಪ್ಲೀಟ್ ಆಗಲ್ಲ ಟೈಮ್ನಲ್ಲಿ. ನಾನು ನಿಮಗೆ ಮೊದಲೇ ಹೇಳಿದೆ, ಸರ್ವರ್ ಈ ಥರ ಬಿಡಬಹುದು, ಈ ತಿಂಗಳಲ್ಲಿ ಯಾವಾಗಾದ್ರೂ ಒಂದು ಸರಿ ಆದರೂ ಬಿಡ್ತಾರೆ. ಬಟ್ ಸರ್ವರ್ ಸಿಕ್ಕಾಪಟ್ಟೆ ಫ್ರೀ ಆಗಿರ್ತದೆ. ದಯವಿಟ್ಟು ಸೈಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಎಷ್ಟೋ ಜನ ನೋಡೋದೇ ಇಲ್ಲ ಪೂರ್ತಿ ವಿಡಿಯೋ. ದಯವಿಟ್ಟು ಅದಕ್ಕೆ ಹೇಳೋದು, ಕೊನೆ ತನಕ ವಿಡಿಯೋಸ್ಗಳನ್ನ ನೋಡಿ ಅಂತ. ಏಕೆಂದರೆ ಲಾಸ್ಟಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಿಪ್ಸ್ಗಳು, ಒಂದು ಐಡಿಯಾಸ್ಗಳನ್ನ ನಾನು ನಿಮಗೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಇದನ್ನು ಮೇಂಟೈನ್ ಮಾಡಿ, ಅರ್ಥ ಆಯ್ತಾ? ಒಂದು ವಿಡಿಯೋ ನೋಡಿದ್ರೆ ಪೂರ್ತಿಯಾಗಿ ನೋಡಿ. ಎಷ್ಟು ನಿಮಿಷ ಮಾಡ್ತಾ ಇದ್ದೀನಿ ವಿಡಿಯೋ, ಇವಾಗ ಎಷ್ಟು ನಿಮಿಷನೂ ಮಾಡೋ ಏನಿದ್ರೆ ಒಂದು 5ರಿಂದ 6 ನಿಮಿಷ, 7 ನಿಮಿಷ, 8 ನಿಮಿಷದ ಒಳಗಡೆ ಇರ್ತದೆ ವಿಡಿಯೋ. 8 ನಿಮಿಷ, 8.5 ನಿಮಿಷ ದಾಟ್ಸಲ್ಲ ವಿಡಿಯೋ. 8 ನಿಮಿಷ ಟೈಮ್ ಕೊಟ್ಟು ನೋಡಿದ್ರೆ ನಿಮ್ಮ ಕೆಲಸ ಆರಾಮಾಗಿ ಆಗುತ್ತೆ, ಅರ್ಥ ಆಯ್ತಾ? ನಿಮ್ಮ ಕೆಲಸ ನಾವು ಮಾಡಿಸ್ಕೊಳ್ಬೋದು. ಅದೇ ರೀತಿ ಇನ್ನೊಬ್ರಿಗೆ ಯಾರಿಗಾದ್ರೂ ಇದೇ ರೀತಿ ನಿಮ್ಮ ಥರನೇ ಒಂದು ಪ್ರಾಬ್ಲಮ್ಗಳಿದ್ರೆ ಅವ್ರಿಗೂ ಸಹ ಒಂದು ಅನುಕೂಲ ಆಗುತ್ತೆ, ಅರ್ಥ ಆಯ್ತಾ? ಸೊ ಅಂದ್ರೆ ಮ್ಯಾಟ್ರಿಗೆ ಬರೋದಾದ್ರೆ ಮೇಯ್ನ್ ಆಗಿ ನೆನ್ನೆ ತಿದ್ದುಪಡಿ ಥರ್ಡ್ ಸರ್ವರ್ ಬಿಟ್ಟಿದ್ರು. ಬಟ್ ಆದ್ರೆ ಇವತ್ತು ಹೊಸ ration ಕಾರ್ಡು ಬಿಡ್ತಾರ ಅಥವಾ ತಿದ್ದುಪಡಿನೂ ಬಿಡ್ತಾರ? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಪ್ರಶ್ನೆ ಕಾಡ್ತಿರ್ಬೋದು. ಬಟ್ ಆದ್ರೆ ಬಿಡುವಂತಹ ಒಂದು ಸಾಧ್ಯತೆಗಳು ಇದೆ, ಅರ್ಥ ಆಯ್ತಾ? ಬಟ್ ಆದ್ರೆ ನಿನ್ನೆ ಒಂದು ಥರ್ಡ್ ಸರ್ವರ್ ಅಂದ್ರೆ ಮೂರನೇ ಸರ್ವರ್ ಬಿಟ್ಟಿದ್ರು. ಮೂರನೇ ಸರ್ವರಲ್ಲಿ ಯಾವ್ಯಾವ ಒಂದು ಡಿಸ್ಟಿಕ್ಗಳು ಬರಬಹುದು, ಮೂರನೇ ಸರ್ವರು ಅಲ್ಲಿ ಒಂದು ಜಿಲ್ಲೆಗಳು ಯಾವ್ಯಾವ ಬರಬಹುದು? ಮೈನಾಗಿ ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕ್ಕು. ಇಷ್ಟು ಡಿಸ್ಟಿಕ್ಗಳಿಗೆ 4ರಿಂದ 5 ಗಂಟೆ ತನಕ ಒಂದು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿಗೆ ಬಿಟ್ಟಿದ್ರು, ಅರ್ಥ ಆಯ್ತಾ? ಈಗ ನಿಮ್ಗೊಂದು ಕ್ವಶನ್ಸ್ ಕಾಡ್ತಿರ್ಬೋದು, ಹೊಸ ration card ಯಾವ ಡಿಸ್ಟಿಕ್ಗಳಿಗೆ ಬಿಟ್ಟಿರ್ತಾರೆ?
ಹೊಸ ration card ಡಿಸ್ಟಿಕ್ ವೈಸ್ ಬಿಡೋದಿಲ್ಲ, ಅರ್ಥ ಆಯ್ತಾ? ನಮ್ಮ ಕರ್ನಾಟಕದಲ್ಲಿ ಯಾರು ಬೇಕಾದರೂ ಅರ್ಜಿನ ಹಾಕಿಸ್ಕೊಳ್ಬೋದು. ಬಟ್ ಇಷ್ಟೇ ಡಿಸ್ಟಿಕ್, ಈ ಡಿಸ್ಟಿಕ್ಕಿಗೆ ಹೊಸ ration card, ಈ ಡಿಸ್ಟಿಕ್ಕಿಗೆ ಹೊಸ ration card ಬಿಡುಗಡೆ ಈ ಥರ ಮಾಡೋದಿಲ್ಲ, ಅರ್ಥ ಆಯ್ತಾ? ಅವ್ರೇನು ಮಾಡ್ತಾರೆ ಅಂದರೆ ಒಂದೇ ಸರಿ, ಅರ್ಥ ಆಯ್ತಾ, ಎಲ್ಲ ಡಿಸ್ಟಿಕ್ಗಳು ಸಹ ಯಾವ ಡಿಸ್ಟಿಕ್ ಬೇಕಾದರೂ ನೀವು ಹೊಸದಾಗಿ ಅರ್ಜಿನ ಸಲ್ಲಿಸ್ಬೋದು, ಅರ್ಥ ಆಯ್ತಾ ಚಂದ್ರ? ಅದೇ ರೀತಿ ಇವತ್ತು, ಅರ್ಥ ಆಯ್ತಾ, ಮೈನ್ ಆಗಿ ಟೈಮಿಂಗ್ಸ್ ಅಂತೂ ನಾನು ಕನ್ಫರ್ಮ್ ಆಗಿ ಹೇಳೋದಿಲ್ಲ, ಬಟ್ ಬಿಟ್ಟೇ ಬಿಡ್ತಾರ ಅಂತ ನಾನು ನಿಮಗೆ ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ನಾನೊಂದು ನಿನ್ನೆ ಆಗ್ತಂಗೆ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಓಪನ್ ಆದ್ರೆ ಮಾತ್ರ ಸೈಬರ್ಗೆ ಭೇಟಿ ನೀಡಿ, ಗಂಟೆಗೆ ಒಂದ್ಸರಿ ಚೆಕ್ ಮಾಡಿ, ಯಾವಾಗಾದರೂ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಬಿಟ್ಟರೆ ಇಮಿಡಿಯೇಟ್ಲಿ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸೋದಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ, ಯಾಕೆಂದರೆ ನಾನು ಎಲ್ಲೆಲ್ಲಿರ್ತೀನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಯಾವ ಸರ್ವರ್ ಬಿಡುವಂಥ ಒಂದು ಸಾಧ್ಯತೆಗಳು ಇರುತ್ತೆ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಡೌಟ್ಸ್ಗಳಿರ್ತದೆ. ಮೇಯ್ನಾಗಿ ಡಿಸ್ಟಿಕ್ ವೈಸ್ ಬಿಡಬಹುದು, ಅಂದರೆ ಯಾವ್ಯಾವ ಡಿಸ್ಟಿಕ್ಗಳಿಗೆ ಇವತ್ತು ಬಿಡುವಂಥ ಒಂದು ಸಾಧ್ಯತೆಗಳಿದೆ, ಹೊಸದಾಗಿ ಏನಾದರೂ ಬಿಡ್ತಾರ, ಮೊದಲು ತಿದ್ದುಪಡಿ ಯಾವ ಡಿಸ್ಟಿಕ್ಗಳಿಗೆ ಬಿಡ್ಬೋದು ಮೇಯ್ನಾಗಿ ಇವತ್ತು, ಅರ್ಥ ಆಯ್ತಾ? ನಿನ್ನೆ ಅಲ್ಲ, ಇವತ್ತು. ನಿನ್ನೆ ಒಂದು ಮೂರನೇ ಸರ್ವರ್ ಬಿಟ್ಟಿದ್ರು, ಇವತ್ತು ಎರಡನೇ ಸರ್ವರ್ ಯಾವ್ಯಾವ ಡಿಸ್ಟಿಕ್ಗಳು ಬರುತ್ತೆ ಅಂದ್ರೆ ಮೇಯ್ನಾಗಿ ಚಿತ್ರ ಮೇಯ್ನಾಗಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಅದೇ ರೀತಿ ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕ್, ಇಷ್ಟು ಒಂದು ಡಿಸ್ಟಿಕ್ಗಳಿಗೆ ಒಂದು ಇವತ್ತು ಬಿಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಟ್ ಕನ್ಫರ್ಮ್ ಆಗಿ 100% ಬಿಟ್ಟೇ ಬಿಡ್ತಾರೆ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ಬಿಡುವಂತಹ ಒಂದು ಸಾಧ್ಯತೆಗಳು ಇದೆ, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನೀವೆಲ್ಲ ಆಮೇಲೆ ಇಮಿಡಿಯೇಟ್ಲಿ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ನನಗೆ ಎಗ್ಗಮುಗ್ಗ ಕಮೆಂಟ್ ಮಾಡೋದಲ್ಲ. ದಯವಿಟ್ಟು ಲಿಂಕು ಓಪನ್ ಆದ್ರೆ ಮಾತ್ರ ಹೋಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನ ನಾನು ಪ್ರೊವೈಡ್ ಮಾಡಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಪನ್ ಆದರೆ ನಿಮ್ಮ ಮೊಬೈಲಲ್ಲಿ ಮಾತ್ರ ವಿಸಿಟ್ ಮಾಡಿ, ಓಪನ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಬೇಡಿ, ಅರ್ಥ ಆಯ್ತಾ? ಇಷ್ಟು ನಾನು ಸೊಲ್ಯೂಷನ್ ಕೊಡಬಲ್ಲೆ, ಅರ್ಥ ಆಯ್ತಾ? ಅದೇ ರೀತಿ ಮೊದಲನೇ ಸರ್ವರ್ ಯಾವುದು ಬರಬಹುದು, ಇವತ್ತೇನಾದರೂ ಬಿಡ್ತಾರ? ಇದು ಮೊದಲನೇ ಸರ್ವರು ಬಿಡುವಂಥ ಒಂದು ಸಾಧ್ಯತೆ ತೀರಾ ಕಡಿಮೆ. ಬಟ್ ಆದರೆ ಮೇಯ್ನಾಗಿ ಮೊದಲನೇ ಸರ್ವರಲ್ಲಿ ಬೆಂಗಳೂರು ರೂರಲ್ಲು, ಅರ್ಬನ್ನು, ಸಿಟಿ ಇಷ್ಟು ಒಂದು ಡಿಸ್ಟಿಕ್ಗಳು ಇರ್ತವೆ. ಬೆಂಗಳೂರು ರೂರಲ್ಲು, ಅರ್ಬನ್ನು, ಸಿಟಿ, ಅರ್ಥ ಆಯ್ತಾ? ಇದು ಯಾವುದೇ ಥರದ ಒಂದು ನೆಟ್ವರ್ಕ್ ಇಶ್ಯೂಗಳಿಲ್ಲದೆ ಸ್ಮೂತಾಗಿ ವರ್ಕ್ ಆಗುತ್ತೆ, ಏನೋ ಪ್ರಾಬ್ಲಮ್ ಆಗೋದಿಲ್ಲ ಇದು. ಬಟ್ ಬೆಂಗಳೂರದೇನು ಅಷ್ಟು ಸಮಸ್ಯೆ ಆಗೋದಿಲ್ಲ. ಬೆಂಗಳೂರು ಯಾವಾಗ ಬಿಟ್ರು ಸಹ ನೀವು ಅರ್ಜಿನ ಸಲ್ಲಿಸ್ಬೋದು, ಅರ್ಥ ಆಯ್ತಾ? ಎಲ್ಲ ಸರ್ವರ್ ಒಟ್ಟಿಗೆ ಬಿಟ್ರು ಅದು ವರ್ಕ್ ಆಗುತ್ತೆ. ಯಾಕೆಂದರೆ ಅಲ್ಲಿ ಯಾವುದೇ ಥರದ ಡಿಸ್ಟಿಕ್ಗಳೇ ಇಲ್ಲ ಜಾಸ್ತಿ, ರೂರಲು, ಅರ್ಬನು, ಸಿಟಿ ಅಷ್ಟೇ ಇರೋದು, ಮೂರೇ ಡಿಸ್ಟಿಕ್ಕು. ಆರಾಮಾಗಿ ಸ್ಮೂತಾಗಿ ವರ್ಕ್ ಆಗುತ್ತೆ ಒಂದು ಸರ್ವರ್, ಏನೋ ಸಮಸ್ಯೆಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಹೊಸ ration ಕಾರ್ಡ್ ಬಿಡುವಂಥ ಒಂದು ಸಾಧ್ಯತೆಗಳು ಇದೆಯಾ? ಇವತ್ತು ಎಷ್ಟು ಗಂಟೆಗೆ ಬಿಡ್ಬೋದು ಅಮ್ಮಮ್ಮ ಅಂದರೆ ಮೇ ಬಿ ಎಷ್ಟು ಗಂಟೆಗೆ ಬಿಡ್ಬೋದು ಸ್ನೇಹಿತರೆ? ಮೊದಲನೇದಾಗಿ ಹೇಳೋದಾದ್ರೆ ಹೊಸ ration ಕಾರ್ಡು 11ರಿಂದ 12 ಗಂಟೆ ತನಕ ನಿನ್ನೆ ಬಿಟ್ಟಿದ್ರು. ಬಟ್ ಆದರೆ ಇವತ್ತು ಅಷ್ಟು ಗಂಟೆಗೆ ಬಿಡ್ತಾರೆ ಅಂತ ನಾನು ನಿಮಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ನಿನ್ನೆ 11ರಿಂದ 12 ಗಂಟೆ ತನಕ ಬಿಟ್ಟಿದ್ರು. ಬಟ್ ಆದರೆ ಇವತ್ತು ಬಿಟ್ಟರೆ ಅದೇ ಟೈಮಿಂಗ್ಸ್ಗೆ ಬಿಡ್ಬೋದು, ಇಲ್ಲಾಂದರೆ ಟೈಮಿಂಗ್ಸ್ನು ಚೇಂಜ್ ಮಾಡಬಹುದು. ಕೆಲವೊಂದು ಸಾರಿ 11ರಿಂದ 12 ಗಂಟೆ ತನಕ ಬಿಡ್ತಾರೆ, 12ರಿಂದ 1 ಗಂಟೆ ತನಕ ಬಿಡ್ತಾರೆ, 1ರಿಂದ 2 ಗಂಟೆ ಗಂಟೆ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. 10ರಿಂದ ಹಿಡಿದು 5 ಗಂಟೆ ಒಳಗಡೆ ಯಾವಾಗ ಬೇಕಾದರೂ ಬಿಡಬಹುದು, ಅರ್ಥ ಆಯ್ತಾ? ತಿದ್ದುಪಡಿ ಆಗಿರ್ಬೋದು, ಹೊಸ ration card ಆಗಿರ್ಬೋದು, ಇಷ್ಟು ಒಂದು 10ರಿಂದ 5 ಗಂಟೆ ಒಳಗಡೆ ಯಾವ ಟೈಮಿಂಗ್ಸ್ನಲ್ಲಿ ಬೇಕಾದರೂ ಬಿಡ್ಬೋದು, ಇಲ್ಲಾಂದ್ರೆ 6 ಗಂಟೆ ಒಳಗಡೆ ಯಾವ ಟೈಮಿಂಗ್ಸ್ನಲ್ಲಿ ಬೇಕಾದರೂ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ದಯವಿಟ್ಟು ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಆದರೆ ಹೋಗಿ, ಇಲ್ಲಾಂದರೆ ಬೇಡ, ಅಷ್ಟನ್ನೇ ಹೇಳ್ತಾ ಇರೋದು ನಾನು. ಇಷ್ಟನ್ನು ದಯವಿಟ್ಟು ಫಾಲೋ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ration card ಬಿಡುವಂಥ ಒಂದು ಸಾಧ್ಯತೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಬಿಟ್ಟೇ ಬಿಡ್ತಾರೆ ಅಂತ ನಾನು ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಚೆನ್ನಾಗಿ ಟೆಸ್ಟ್ ಮಾಡಿ ಅನಂತರ ನೀವು ಓಪನ್ ಆದ್ರೆ ಮಾತ್ರ ವಿಸಿಟ್ ಮಾಡಿ ಸೈಬರ್ಗೆ, ಇಲ್ಲ ಅಂದರೆ ನನಗೆ ಬ್ಯಾಡ್ ಬೇಡ ಕಮೆಂಟನ್ನು ಮಾಡಿಬಿಡಿ, ಅರ್ಥ ಆಯ್ತಾ? ಇದನ್ನು ನಾನು ನಿಮಗೆ ಮುಂಚೆನೇ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಏನಾದ್ರು ವಿಚಾರಗಳಿದ್ರೆ ಖಂಡಿತ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಏನಾದರೂ ನಿಮಗೆ ಯೂಸ್ಫುಲ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ಸ್ಗಳು ನಿಮ್ಗೆ ಬೇಕು ಅಂದರೆ ಕೂಡಲೇ ಪದೇ ಪದೇ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ ಸ್ನೇಹಿತರೆ. ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ಇದ್ದರೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.